ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಇಷ್ಟು ದಿನ jagadesh ಬಿಗ್ ಬಾಸ್ಗೆ ಮರಳ್ತಾರ ಅಥವಾ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಆದ್ರೂ ವಾಪಸ್ ಆಗ್ತಾರಾ ಅಂತ ಎಲ್ಲರೂ ಆಸೆಯಿಂದ ಕಾಯ್ತಾ ಇದ್ರು. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ವಾಪಸ್ ಬರೋ ಸಾಧ್ಯತೆ ಇದೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಅಸಲಿ ಆಟವೇ ಬೇರೆ ಇದೆ. jagadesh ಕನ್ನಡದ Bigg boss ಬಿಟ್ಟು Hindi ಬಿಗ್ ಬಾಸ್ಗೆ ಹಾರಿದ್ದಾರೆ. ಸುದೀಪ್ ಅವರ ಆತ್ಮೀಯ ಸ್ನೇಹಿತ ಸಲ್ಮಾನ್ ಖಾನ್ ನಡೆಸಿಕೊಡೋ ಬಿಗ್ ಬಾಸ್ಗೆ ಲಾಯರ್ jagadesh ಎಂಟ್ರಿ ಆಗಿದ್ದಾರೆ. ಈಗಾಗಲೇ Bigg boss ಟೀಮ್ ಜಗದೀಶ್ರನ್ನ ಮುಂಬೈಗೆ ಕರೆಸ್ಕೊಂಡಿದ್ದು, ಸದ್ಯದಲ್ಲೇ ಪ್ರೋಮೋ ಹೊರ ಬಿಡಲಿದ್ದಾರೆ ಅನ್ನೋ ಸುದ್ದಿ ದೊಡ್ಡದಾಗಿ ಹಬ್ತಾ ಇದೆ. jagadesh ಅವರ ಹೊಸ Bigg boss ಜರ್ನಿ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡದ Bigg boss ಸೀಸನ್ ಲೆವೆನ್ ಶುರುವಾದ ಎರಡ್ ಮೂರು ವಾರ ಇದ್ದ ಕ್ರೇಜೇ ಬೇರೆ ಲೆವೆಲ್ಗೆ ಇತ್ತು ಬಿಡಿ. jagadesh ಇದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಡೀ Bigg boss ಮನೆ ಅಲ್ಲೋಲ ಕಲ್ಲೋಲ ಆಗಿತ್ತು. ವಿನಾಕಾರಣ ಜಗಳ, ವಿನಾಕಾರಣ ಗಲಾಟೆ, ಒಂದಲ್ಲ ಒಂದು ವಿಷಯಕ್ಕೆ ಕ್ಯಾಥೆ ತೆಗಿತಾ ಇದ್ದ jagadesh Bigg boss ಮನೆಯ ಇಡೀ ಸ್ಪರ್ಧಿಗಳ ನಿದ್ದೆಗೆಡಿಸಿದ್ರು. ಇಡೀ ಮನೆ ಒಂದಾದ್ರೆ ಇವರೇ ಒಂದಾಗಿದ್ರು. ಹೀಗಾಗಿಯೇ ಟಿಆರ್ಪಿ ಕೂಡ ಸಿಕ್ಕಾಪಟ್ಟೆ ಪೀಕ್ ಲೆವೆಲ್ಗೆ ಹೋಗಿತ್ತು. ಆದ್ರೆ ಏನ್ ಮಾಡೋದು, ಮೂರೇ ವಾರಕ್ಕೆ ಬಿಗ್ ಬಾಸ್ ನಿಂದ ಕಿಕ್ ಔಟ್ ಆದ್ರು. ಇಷ್ಟಾದ್ರೂ ಸಹ ಮತ್ತೆ ಬಿಗ್ ಬಾಸ್ಗೆ ಕರೆಸ್ಕೊಳ್ತಾರೆ. At least wild card entry ಮೂಲಕ ಆದ್ರೂ ಕಮ್ ಬ್ಯಾಕ್ ಆಗ್ತಾರೆ ಅಂತ ಎಲ್ಲರೂ ಮಾತನಾಡಿಕೊಳ್ತಾ ಇದ್ರು. ಆದ್ರೆ jagadesh ಇದೆಲ್ಲದರ ಮಧ್ಯೆ ಮುಂಬೈಗೆ ಹಾರಿದ್ದಾರಂತೆ. Hindi ಬಿಗ್ ಬಾಸ್ ನಿಂದ ಆಫರ್ ಬಂದಿದ್ದು ಸದ್ಯದಲ್ಲೇ ಕಂಟೆಸ್ಟೆಂಟ್ಗಳ ಪಟ್ಟಿ ಹೊರಬೀಳಲಿದೆ. ಆತ್ಮೀಯರೇ, ಕನ್ನಡದಲ್ಲಿ Bigg boss ನಡೆಸಿ ಕೊಡ್ತಿರೋ ಕಲರ್ಸ್ ಕನ್ನಡದವರು ಹಿಂದಿಯಲ್ಲೂ ಕೂಡ ಬಿಗ್ ಬಾಸ್ ನ ಪ್ರಸಾರ ಮಾಡ್ತಾರೆ. ಹೀಗಾಗಿಯೇ jagadesh ಮೇಲೆ Hindi Bigg boss ಟೀಮ್ನವರು ಕಣ್ಣಿಟ್ಟಿದ್ರು. ಜಗದೀಶ್ಗೆ Hindi ತುಂಬಾ ಚೆನ್ನಾಗಿ ಬರುತ್ತೆ, ಇಂಗ್ಲಿಷ್ ಅನ್ನು ತುಂಬಾ ಚೆನ್ನಾಗಿ ಮಾತನಾಡ್ತಾರೆ. ಹೀಗಾಗಿ ಜಗದೀಶ್ಗೆ Hindi Bigg boss ಗಾಳ ಹಾಕಿದೆ. ಈಗಾಗಲೇ ಸಲ್ಮಾನ್ ಖಾನ್ ನೇತೃತ್ವದ Bigg Boss Hindi season eighteen ಶುರುವಾಗಿದೆ. ಇದಕ್ಕೆ ವೈಲ್ಡ್ ಕಾರ್ಡ್ ಮೂಲಕ jagadesh ಎಂಟ್ರಿ ಕೊಡಲಿದ್ದಾರೆ. ಇದನ್ನ ಬೇರೆ ಯಾರೋ ಹೇಳ್ಕೊಂಡಿದ್ರೆ ಈ ಮಟ್ಟಿಗೆ ಸುದ್ದಿ ಆಗ್ತಿರ್ಲಿಲ್ಲ. jagadesh ಅವರ ಆಪ್ತ ಪುಟ್ಟರಾಜು ಅನ್ನೋರು ಸೋಷಿಯಲ್ ಮೀಡಿಯಾದಲ್ಲಿ ಇಂತಹದೊಂದು ಪೋಸ್ಟ್ ಹಂಚ್ಕೊಂಡಿದ್ದಾರೆ. ಗುಡ್ ಮಾರ್ನಿಂಗ್ ಕರ್ನಾಟಕ ಯೂಟ್ಯೂಬರ್ಸ್ ಮತ್ತು ಮಾಧ್ಯಮದ ಗೆಳೆಯರೇ, ವಕೀಲ್ K N Jagadish Kumar Bigg Boss ಹಿಂದಿಗೆ wild card ಮೂಲಕ ಎಂಟ್ರಿ ಕೊಡ್ತಿದ್ದಾರೆ ಅಂತ ಹೇಳೋದಿಕ್ಕೆ ಥ್ರಿಲ್ ಆಗ್ತಾ ಇದೆ. ಇಂತಹ ಪ್ರತಿಷ್ಠಿತ ವೇದಿಕೆಯಲ್ಲಿ ಕರ್ನಾಟಕವನ್ನ ಪ್ರತಿನಿಧಿಸುತ್ತಿರುವುದು ಕನ್ನಡಿಗರಿಗೆ ಹೆಮ್ಮೆಯ ವಿಚಾರ. ಎಲ್ಲ ಒಗ್ಗಟ್ಟಾಗಿ ಅವರಿಗೆ ಪ್ರೀತಿ ಮತ್ತು ಬೆಂಬಲ ನೀಡೋಣ. ಮುಂದಿನ ಅಪ್ಡೇಟ್ಗಾಗಿ ಕಾಯ್ತಾ ಇರಿ. ಹಾಗೆ ಬಿಗ್ ಬಾಸ್ನಲ್ಲಿ ಅವರಿಗೆ ಪ್ರೋತ್ಸಾಹ ನೀಡೋದನ್ನ ಮರೆಯದಿರಿ. ಕರ್ನಾಟಕವನ್ನ ಹಿಂದಿಗಿಂತಲೂ ಹೆಚ್ಚು ಶೈನ್ ಮಾಡೋಣ ಅಂತ ಪುಟ್ಟರಾಜು ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ದಾರೆ. ಆತ್ಮೀಯರೇ, jagadesh Hindi ಬಿಗ್ ಬಾಸ್ಗೆ ಹೋದ್ರೂ ಅಚ್ಚರಿ ಇಲ್ಲ. ಯಾಕಂದ್ರೆ ಬಿಗ್ ಬಾಸ್ಗೆ ಬೇಕಿರೋದು ಕಂಟೆಂಟ್, ಅದು jagadesh ಅವರಲ್ಲಿದೆ. ಪಕ್ಕ ಕಂಟೆಂಟ್ ಮಾಸ್ಟರ್ ಅವರು. ಬಿಗ್ ಬಾಸ್ ನಲ್ಲಿದ್ದಾಗ ಏನ್ ಮಾಡಿದ್ರು ಕಂಟೆಂಟ್ ಕೊಡಬೇಕು ಅನ್ನೋ ಕಾರಣಕ್ಕೆ ಆಟ ಆಡ್ತಿದ್ರು. ಇದನ್ನ ಸ್ವತಃ ಅವರೇ ಹೇಳ್ಕೊಂಡು ಓಡಾಡ್ತಿದ್ರು. ಗಲಾಟೆ ಮಾಡಿದ್ರು ಅಷ್ಟೇ, ಕಿರಿಕಾದ್ರೂ ಅಷ್ಟೇ.
ನಾನು ಬಿಗ್ ಬಾಸ್ಗೆ ಬಂದಿರೋದು ಜನರನ್ನ ಮನರಂಜನೆ ಮಾಡೋದಕ್ಕೆ, ಆ ಕೆಲಸ ಮಾಡ್ತೀನಿ ಅಂತಿದ್ರು. ಹಾಗಾಗಿ ಇಂಥ ಕಂಟೆಂಟ್ ಮಾಸ್ಟರ್ ಅನ್ನೇ Hindi Bigg boss ಕ್ಯಾಚ್ ಹಾಕಿರೋದು. ಆತ್ಮೀಯರೇ, ಕನ್ನಡದ ಪಾಲಿಗೆ ಈ ರೀತಿ ಆಹ್ವಾನ ಬಂದಿರೋದು ಇದೇ ಮೊದಲು. ಯಾಕಂದ್ರೆ ಕನ್ನಡ ಬಿಗ್ ಬಾಸ್ನಿಂದ ಹೊರ ಬಿದ್ದವರಿಗೆ Hindi ಬಿಗ್ ಬಾಸ್ನಿಂದ ಅವಕಾಶ ಹುಟ್ಕೊಂಡ್ ಬರೋದು ಕಮ್ಮಿನೇ. ಇವರಲ್ಲಿ ಕಂಟೆಂಟ್ ಇಲ್ಲ ಅನ್ನೋ ಕಾರಣಕ್ಕೆ ತಾನೇ ಕನ್ನಡದ ಶೋನಲ್ಲೂ ಔಟ್ ಆಗಿರ್ತಾರೆ. ಅಂತವರನ್ನ ಹಿಂದಿಗೆ ಕರ್ಕೊಂಡು ಹೋಗಿ ಏನ್ ಮಾಡ್ತಾರೆ ಹೇಳಿ? ಆದ್ರೆ jagadesh ಔಟ್ ಆಗಿದ್ದಲ್ಲ, ಇವರಲ್ಲಿ ಕಂಟೆಂಟ್ ಇರ್ಲಿಲ್ಲ ಅಂತಲ್ಲ, ಆಡ್ಬಾರದ ಮಾತಾಡಿ ಹೊರ ಹೋಗಿದ್ದು. ಹೀಗಾಗಿಯೇ Hindi Bigg boss ಗಾಳ ಹಾಕಿರೋದು. ಈವರೆಗೂ Hindi ಬಿಗ್ ಬಾಸ್ಗೆ ಕನ್ನಡದಲ್ಲಿ ನೇಮು ಫೇಮು ಇರುವಂತವರು ಹೋಗಿದ್ದಿಲ್ಲ. ಈಗ jagadesh ಎಂಟ್ರಿ ಕೊಟ್ರೆ ಒಂದೊಳ್ಳೆ ಮನರಂಜನೆ ನೀಡೋದಂತೂ ಖಾಯಂ. ಆತ್ಮೀಯರೇ, jagadesh Hindi ಬಿಗ್ ಬಾಸ್ಗೆ ಹೋಗ್ತಿರೋ ಬಗ್ಗೆ ನಿಮಗೇನ್ ಅನ್ಸ್ತಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.